ನಮಸ್ಕಾರ ರೀ, ಹೇಗದಿರಿ? ಚೆನ್ನಾಗಿದ್ದೀರಿ? ಹೆಸರು ಏನು ರೀ ನಿಮ್ದು? ರಾಜೇಶ್. ರಾಜೇಶ್, ಹಾಯ್ ರಾಜೇಶ್ ಅವರೇ, ಹೇಗದಿರಿ? ಚೆನ್ನಾಗದಿರಿ? ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡಿಕೊಳ್ರಿ. ನನ್ನ ಯೂಟ್ಯೂಬ್ಗೆ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ರೈತರಿಗೆ ಉಪಯುಕ್ತ ಆಗುವಂಥ ವಿಡಿಯೋಗಳು ಅದಾವೆ, ನೋಡ್ರಿ ನೀವು. ನೋಡ್ರಿ, ನೀವು ರೈತರಾದವ್ರು ಆಗಿದ್ರೆ ನಿಮಗೂ ಅಲ್ಲಿ ಯಾವ್ಯಾವ ವಿಷಯ ಅದಾವು ನೀವು ಅಳವಡಿಸ್ಕೊಂಡ್ರಿ. ಎಲ್ಲರಿಗೂ ಶುಭ ಸಂಜೆ. ಟೀ ಆಯ್ತೇನ್ರಿ ರಾಜೇಶ್ ಅವರೇ? ಹೇಗಿದ್ದೀರಿ? ಚೆನ್ನಾಗಿದ್ದೀರಿ? ಯಾವ ಊರು ನಿಮ್ಮದು? ಹಲೋ, ಹೇಗಿದ್ದೀರಿಪ್ಪ? ನಿಮ್ಮ ಹೆಸರು ಏನು ರೀ? ಹೇಗಿದ್ದೀರಿ? ಕಾಮೆಂಟ್ ಮಾಡಿರಿ. ಕಾಮೆಂಟ್ ಮಾಡಿದ್ರೆ ಗುರ್ತಾಕತ್ ನೀವು ಯಾರು ಅನ್ನೋದು. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಬಾಯ್ಲರ್ ಕೋಳಿ ಸಾಕಾಣಿಕೆ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಹಾಗೆ ಗೋವಿನ ಜೋಳ ಬೆಳೆಯೋದ್ರ ಬಗ್ಗೆ, ಯಾವ ರೀತಿ ಅವಕ್ಕೆ ಗೊಬ್ಬರ ಹಾಕ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತೈತೆ ನಿಮಗೂ. ನಮಸ್ಕಾರ ರೀ, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ? ಕಾಮೆಂಟ್ ಮಾಡಿರಿ. ಕಾಮೆಂಟ್ ಮಾಡಿದರೆ ನೀವು ಯಾರು ಅನ್ನೋದು ನಮಗೂ ಗುರ್ತಾಕತ್ರಿ. ಕಾಮೆಂಟ್ ಮಾಡಲಿಲ್ಲ ಅಂದ್ರೆ ಗುರ್ತಾಗೋದಿಲ್ಲ. ಹಾಗೆ ಒಂದು ಲೈಕ್ ಮಾಡಿರಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಯೂಟ್ಯೂಬ್ಗೆ ಹೋಗಿ. ನಿಮ್ದು ಹೆಸರು ಏನು ಅನ್ನೋದು ಗುರ್ತಾಗೋದಿಲ್ಲ ಕಾಮೆಂಟ್ ಮಾಡಲಿಲ್ಲ ಅಂದ್ರೆ. ನೀವು ಕಾಮೆಂಟ್ ಮಾಡಿದ್ರೆ ಗುರ್ತಾಕತ್ರಿ ನಮಗೂ. ಒಬ್ಬ ಗೆಳೆಯ ಅದನಪ್ಪ ಲೈವ್ನ್ಯಾಗ, ಅವನ ಹೆಸರೇ ಗುರ್ತಾಗ್ತಾ ಇಲ್ಲ ನನಗೆ. ರಾಜೇಶ್ ಅನ್ನೋರು ಇದ್ದರು, ರಾಜೇಶ್ ಅನ್ನೋರು ಹೋದರು ಏನೋ ಗೊತ್ತಿಲ್ಲ. ಹಲೋ, ಹೇಗಿದ್ದೀರಿಪ್ಪ ಎಲ್ಲರೂ? ಹಾಯ್, ಹೇಗಿದ್ದೀರಿಪ್ಪ ರೈತರ? ಚೆನ್ನಾಗಿದ್ದೀರೇನ್ರಿ? ರೈತರಿಗೆ ಒಂದು ಕಾಮೆಂಟ್ ಮಾಡಿರಿ. ಕಾಮೆಂಟ್ ಮಾಡಿದ್ರೆ ಗೊತ್ತಾಗತ್ತೆ ನೀವು ಯಾರು ಅನ್ನೋದು. ಹಾಗೆ ನನ್ನ ಯೂಟ್ಯೂಬ್ಗೆ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಆಶಾ ಫಾರ್ಮಿಂಗ್ ವಾಲ್ಗ ಯೂಟ್ಯೂಬ್ನ. ಹಲೋ, ಹಾಯ್, ಹೇಗಿದ್ದೀರಿಪ್ಪ? ನಮಸ್ಕಾರ ಗೆಳೆಯರೇ, ಹೇಗಿದ್ದೀರಿಪ್ಪ ಎಲ್ಲರೂ? ಹಾಗೆ ಒಂದು ಕಾಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡ್ರಿ, ನಾ ಎಲ್ಲಿ ಅದನ್ನು ತೋರಿಸ್ತೇನೆ ನಿಮ್ಗೆ. ಹಾಗೆ ಒಂದು ಲೈಕ್ ಮಾಡಿರಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಕಾಮೆಂಟ್ ಮುಖಾಂತರ ನಿಮ್ಮ ಹೆಸರು ಹಾಕ್ರಿ ಅಂದ್ರೆ ಗುರ್ತಕತ್ ನಮಗೂ.
ಕಾಮೆಂಟ್ ಮಾಡಿರಿ. ಕಾಮೆಂಟ್ ಮಾಡಿದ್ರೆ ಗುರ್ತಾಗತಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಸಪೋರ್ಟ್ ಮಾಡಿರಿ. ಹಾಯ್, ನಮಸ್ಕಾರ. ಕಾಮೆಂಟ್ ಮಾಡಿರಿ, ಯಾರು ಅನ್ನೋದು ನೀವು ಗುರ್ತಾಕತಿ ನಮ್ಗೆ. ಹಾಗೆ ಒಂದು ಲೈಕ್ ಮಾಡಿರಿ. ಹಲೋ, ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನಾನು ಯೂಟ್ಯೂಬ್ ನೋಡ್ತಾ ಇದ್ದೀರ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಕಾಮೆಂಟ್ ಮಾಡಿ ಒಂದು, ನೀವು ಯಾರು ಅನ್ನೋದು ನಮಗೆ ಗುರ್ತಾಕತ್ರಿ. ನಿಮ್ಮ ಊರ ಹೆಸರು ಹಾಕ್ರಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡ್ರಿ, ನಮ್ಮ ಅಡ್ಕೆ ತೋಟದಾಗ ಗೋವಿನ ಜೋಳ ಹಾಕೀವಿ, ಹೆಂಗೈತೆ ನೋಡ್ರಿ. ನೀವು ಒಂದು ಕಾಮೆಂಟ್ ಮಾಡಿರಿ. ಕಾಮೆಂಟ್ ಮಾಡಿ ಹಾಕಿದ್ರೆ ನೀವು ಯಾರು ಅನ್ನೋದು ನನಗೂ ಗುರ್ತಾಕತ್ರಿ. ನಮಸ್ಕಾರ ರೈತ ಬಾಂಧವರೇ, ಹೇಗಿದ್ದೀರಿಪ್ಪ ಎಲ್ಲರೂ? ಕಾಮೆಂಟ್ ಮಾಡಿ ಹಾಕ್ರಿ, ನೀವು ಯಾರು ಅನ್ನೋದು ನಮಗೂ ಗುರ್ತಾಕತಿ. ಹಾಗೆ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿರಿ. ಮತ್ತು ಕಾಮೆಂಟ್ ಮಾಡಿ ಹಾಕ್ರಿ, ಯಾರು ಅನ್ನೋದು ನಮಗೂ ಗುರ್ತಾಗಲಿ. ಹೆಂಗದಿರಪ್ಪ ಎಲ್ಲರೂ? ಚೆನ್ನಾಗಿದ್ದೀರಿ? ಊಟ, ಟೀ?
ಹಾಗ ಒಂದು ಕಾಮೆಂಟ್ ಮಾಡಿ. ಕಾಮೆಂಟ ಮಾಡೋದಿಲ್ಲ ನೀವು. ಕಾಮೆಂಟ್ ಮಾಡಲಿಲ್ಲ ಅಂದ್ರೆ ನೀವು ಯಾರು ಅನ್ನೋದು ನಮಗೆ ಹೆಂಗೆ ಗುರ್ತಾಗ್ಬೇಕ್ರಿ? ನೋಡ್ರಿ, ನಮ್ಮ ಕಡೆ ಕಾಡು ಯಾವ ರೀತಿ ಐತಿ. ನಾನು ಇವತ್ತು ಗಾಳಿ ಗಿಟ್ಟ ಬಂದ್ಬಿಟ್ಟನ್ ಬಿಸಿಲು ಇದ್ದಿದ್ದಕ್ಕೆ.